ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಹಿರಿಯೂರು ತಾಲೂಕು ಆಡಳಿತಕ್ಕೆ ಕರುನಾಡ ವಿಜಯ ಸೇನೆ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಇನ್ನು ಗುರುವಾರ ಬೆಳಗ್ಗೆ 11 ಗಂಟೆಗೆ ಪ್ರತಿಭಟನೆ ಮೂಲಕ ಮನವಿ ಸಲ್ಲಿಸಿದ್ದು, ಹಿರಿಯೂರು ಟೌನ್ ಪಾರ್ಕ್ ಅಭಿವೃದ್ಧಿ, ಪಾರ್ಕ್ಗಳ ಒತ್ತುವರಿ ತೆರವು ಹಾಗೂ ಹಿರಿಯೂರಿನಲ್ಲಿರುವ ಪಾರ್ಕ್ಗಳಲ್ಲಿ ಅಕ್ರಮ ಗಾಂಜಾ, ಜೂಜು ಕಡಿವಾಣ ಹಾಕುವಂತೆ ಒತ್ತಾಯಿಸಿ ಪ್ರತಿಭಟನಾ ಮೆರವಣಿಗೆ ಮೂಲಕ ತಾಲೂಕು ಆಡಳಿತದ ಮೂಲಕ ಜಿಲ್ಲಾಡಳಿತಕ್ಕೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಹಿರಿಯೂರು ನಗರದ ಬಹುತೇಕ ಪಾರ್ಕ್ಗಳು ಅಕ್ಕಪಕ್ಕದ ಮನೆಗಳ ಮಾಲೀಕರು, ಶಾಲೆಗಳು ಒತ್ತುವರಿ ಮಾಡಿಕೊಂಡಿವೆ. ಇನ್ನು ಪಾರ್ಕ್ಗಳ ಅಭಿವೃದ್ಧಿ ಇರುವುದಿಲ್ಲ. ಮೇಲಾಗಿ ಪಾರ್ಕ್ಗಳಲ್ಲಿ ಕೆಲವು ಪುಂಡರು ಜೂಜು ಆಡುವ ಕೇಂದ್ರವನ್ನಾಗಿ ಮಾಡಿಕೊಂಡಿದ್ದಾರೆ. ಇನ್ನು ಅತಿ ಹೆಚ್ಚು ಗಾಂಜಾ ಪ್ರಕರಣಗಳು ಹಿರಿಯೂರಿನಲ್ಲಿ ನಡೆಯುತ್ತಿವೆ. ಇನ್ನು ಗಾಂಜಾ ಜೂಜುಗಳಿಗೆ ಕಡಿವಾಣ ಹಾಕಬೇಕೆಂದರೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾಡಳಿತ, ನಗರಸಭೆ ಮತ್ತು ತಾಲೂಕು ಆಡಳಿತವು ಕೂಡಲೇ ತುರ್ತಾಗಿ ಗಮನಹರಿಸಿ ಎಲ್ಲ ಪಾರ್ಕ್ಗಳ ಒತ್ತುವರಿ ತೆರವುಗೊಳಿಸಬೇಕು. ಇನ್ನು ಸರ್ಕಾರದ ಆಸ್ತಿಗಳನ್ನು ಒತ್ತುವರಿ ಆಗದಂತೆ ಕ್ರಮ ವಹಿಸುವುದರ ಮೂಲಕ ಸರ್ಕಾರದಿಂದ ಸಚಿವರು ಪಾರ್ಕ್ಗಳ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ತರಿಸಿ ಪಾರ್ಕ್ಗಳ ಅಭಿವೃದ್ಧಿಪಡಿಸಿ ವಾಯುವಿಹಾರಿಗಳಿಗೆ, ಸಾರ್ವಜನಿಕರಿಗೆ, ವೃದ್ಧರಿಗೆ ಹಾಗೂ ವಿಶ್ರಾಂತಿ ಮತ್ತು ವಾಕಿಂಗ್ ವ್ಯವಸ್ಥೆ ಮಾಡುವುದು ಮತ್ತು ವಿದ್ಯಾರ್ಥಿಗಳಿಗೆ, ಯುವಕ ಯುವತಿಯರಿಗೆ ಪಾರ್ಕ್ಗಳಲ್ಲಿ ಜಿಮ್, ವ್ಯಾಯಾಮ ಶಾಲೆಗಳನ್ನು ಸರ್ಕಾರದಿಂದ ಪ್ರಾರಂಭ ಮಾಡುವಂತೆ ಆಗ್ರಹಿಸಿ ಈ ಒಂದು ಮನವಿ ಸಲ್ಲಿಸಲಾಯಿತು.
ದುಶ್ಚಟಗಳ ತಾಣವನ್ನಾಗಿ ಮಾಡಿರುವ ನಗರಸಭೆಗೆ ಹೇಳು ಧಿಕ್ಕಾರ. ಅಭಿವೃದ್ಧಿಗೊಳಿಸದೆ ಮೌನ ವಹಿಸಿರುವ ತಾಲೂಕು ಆಡಳಿತಕ್ಕೆ ಹೇಳು ಧಿಕ್ಕಾರ. ಸರ್ಕಾರಿ ಪಾರ್ಕ್ಗಳನ್ನು ಒತ್ತುವರಿ ಮಾಡಿರುವ ಮಾಲೀಕರಿಗೆ ಹೇಳು ಧಿಕ್ಕಾರ. ಅಭಿವೃದ್ಧಿಯ ಹಣವನ್ನು ನುಂಗಿ ನೀರು ಕುಡಿಯುತ್ತಿರುವ ನಗರಸಭೆ ಇಲಾಖೆಯವರಿಗೆ ಹೇಳು ಧಿಕ್ಕಾರ. ನೋಡಿಯೂ ಕಣ್ಮುಚ್ಚಿ ಕುಳಿತಿರುವ ತಾಲೂಕು ದಂಡಾಧಿಕಾರಿಗಳಿಗೆ ಹೇಳು ಧಿಕ್ಕಾರ. ಕನ್ನಡ ನಾಮಫಲಕ ಬಳಸದೇ ಇರುವ ಮುಟ್ಟ. ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗ ಮುಖಾಂತರ ತಹಶೀಲ್ದಾರ್, ಹಿರಿಯೂರು ತಾಲೂಕು, ಹಿರಿಯೂರು. ವಿಷಯ: ಹಿರಿಯೂರು ಟೌನ್ ಪಾರ್ಕ್ ಅಭಿವೃದ್ಧಿ, ಪಾರ್ಕ್ಗಳ ಒತ್ತುವರಿ ತೆರವು ಹಾಗೂ ಹಿರಿಯೂರಿನಲ್ಲಿ ಪಾರ್ಕ್ಗಳ ಅಕ್ರಮ ಗಾಂಜಾ ಜೂಜು ಕಡಿವಾಣ ಹಾಕುವಂತೆ ಒತ್ತಾಯಿಸಿ ಪ್ರತಿಭಟನೆ ಮೂಲಕ ತಾಲೂಕು ಆಡಳಿತ, ಜಿಲ್ಲಾಡಳಿತಕ್ಕೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ. ಸರ್, ಇದು ಸಚಿವರಿಗೂ ಕೂಡ ಹೋಗಬೇಕು ಅಂತೇಳಿ ತಮ್ಮ ಮುಖಾಂತರ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರುನಾಡ ವಿಜಯ ಸೇನೆ ಜಿಲ್ಲಾ ಸಮಿತಿ, ತಾಲೂಕು ಸಮಿತಿ ಹಿರಿಯೂರು ವತಿಯಿಂದ ತಮ್ಮಲ್ಲಿ ಒತ್ತಾಯಪೂರ್ವಕವಾಗಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಹಿರಿಯೂರು ನಗರದ ಬಹುತೇಕ ಪಾರ್ಕ್ಗಳ ಅಕ್ಕಪಕ್ಕದ ಮನೆಗಳು, ಮಾಲೀಕರು, ಶಾಲೆಗಳ ಒತ್ತುವರಿ ಮಾಡಿಕೊಂಡು ಪಾರ್ಕ್ಗಳ ಅಭಿವೃದ್ಧಿ ಇರುವುದಿಲ್ಲ. ಮೇಲಾಗಿ ಪಾರ್ಕ್ಗಳಲ್ಲಿ ಕೆಲವು ಪುಂಡರು ಗಾಂಜಾ ಮತ್ತು ಜೂಜು ಆಡುವ ಕೇಂದ್ರವನ್ನಾಗಿ ಮಾಡಿರುವುದು ಕಂಡುಬಂದಿರುತ್ತದೆ. ಸರ್, ಉದಾಹರಣೆಗೆ ಏನು ಕಡಲೆ ಬಟ್ಟಿ ಅಂತ ಇದೆಯಲ್ಲ, ಕಡಲೆಕಾಯಿ ಮಂಡಿ, ಅದರ ಪಕ್ಕದಲ್ಲಿ ಒಂದು ಪಾರ್ಕ್ ಇದೆ. ಆ ಪಾರ್ಕನ್ನು ಇವತ್ತಿಗೂ ಕೂಡ ಅಲ್ಲಿ ದುಶ್ಚಟಗಳ ತಾಣ ಆಗಿದೆ. ನಾವು ಕೂಡ ನೋಡಿದ್ವಿ, ಸಾಕಷ್ಟು ಫೋಟೋ ವಿಡಿಯೋಗಳೆಲ್ಲ ಮಾಡ್ಕೊಂಡ್ ಬಂದಿದ್ದೀವಿ. ಅತಿ ಹೆಚ್ಚು ಗಾಂಜಾ ಪ್ರಕರಣ ಹಿರಿಯೂರು ನಡೆಯುತ್ತಿದೆ. ಗಾಂಜಾ ಜೂಜುಗಳ ಕಡಿವಾಣ ಹಾಕಬೇಕೆಂದರೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾಡಳಿತ, ನಗರಸಭೆ ಮತ್ತು ತಾಲೂಕು ಆಡಳಿತ ಕೂಡಲೇ ತುರ್ತಾಗಿ ಗಮನಹರಿಸಿ ಎಲ್ಲ ಪಾರ್ಕುಗಳ ಒತ್ತುವರಿ ತೆರವುಗೊಳಿಸಿ ಸರ್ಕಾರ ಸರ್ಕಾರದ ಆಸ್ತಿಗಳನ್ನು ಒತ್ತುವರಿಯಾಗದಂತೆ ಕ್ರಮ ವಹಿಸುವುದರ ಜೊತೆಗೆ ಸರ್ಕಾರದಿಂದ ಸಚಿವರು ಪಾರ್ಕುಗಳ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನವನ್ನು ತರಿಸಿ ಪಾರ್ಕುಗಳ ಅಭಿವೃದ್ಧಿಪಡಿಸಿ ವಾಯುವಿಹಾರಿಗಳಿಗೆ, ಸಾರ್ವಜನಿಕರಿಗೆ, ವೃದ್ಧರಿಗೆ ವಿಶ್ರಾಂತಿ, ವಾಕಿಂಗ್ ವ್ಯವಸ್ಥೆ ಮಾಡುವುದು ಹಾಗೂ ಹೆಚ್ಚಿನದಾಗಿ ಇವತ್ತು ಯುವಕರು ಹಾಳಾಗೋಗ್ಬಾರ್ದು. ಹಾಗಾಗಿ ವಿದ್ಯಾರ್ಥಿಗಳಿಗೆ, ಯುವ ಸಮೂಹಕ್ಕೆ, ಯುವಕ ಯುವತಿಯರಿಗೆ ಸದರಿ ಪಾರ್ಕ್ಗಳಲ್ಲಿ ಜಿಮ್ಮಿನ ವ್ಯವಸ್ಥೆ ಮಾಡಬೇಕು ಇವತ್ತು. ಯಾಕಂದರೆ ಜಿಲ್ಲಾ ಮಂತ್ರಿಗಳು ನಮ್ಮ ಹಿರಿಯೂರಿಂದ ಗೆದ್ದು ರಾಜ್ಯದ ಮಂತ್ರಿಗಳಾಗಿದ್ದಾರೆ. ಇವರು ಹಿರಿಯೂರಿನ ಮೇಲೆ ಹೆಚ್ಚಿನ ಒತ್ತನ್ನು ಕೊಟ್ಟು ಅಭಿವೃದ್ಧಿಪಡಿಸುವಂತಹ ಕೆಲಸ ಮಾಡಬೇಕು. ಹಾಗೂ ಹಿರಿಯೂರು ನಗರ ತಾಲೂಕಿನಲ್ಲಿ ಬಹುತೇಕ ವ್ಯಾಪಾರಸ್ಥರು ಇನ್ನೂ ಆಂಗ್ಲ ಭಾಷೆಯ ನಾಮಫಲಕಗಳನ್ನು ಹಾಕಿಕೊಂಡಿದ್ದು, ಶೇಕಡ 60ರಷ್ಟು ಕನ್ನಡ ನಾಮಫಲಕಗಳು ಇರುವಂತೆ ಸರ್ಕಾರವು ಕಟ್ಟುನಿಟ್ಟಿನ ಆದೇಶ ಮಾಡಿದರೂ ಸಹ ಸರ್ಕಾರದ ಆದೇಶಕ್ಕೆ ಮನ್ನಣೆ ನೀಡಿರುವುದಿಲ್ಲ. ಕೂಡಲೇ ಈ ವಾರವೇ ಜಿಲ್ಲಾಡಳಿತವು ಎಲ್ಲ ವ್ಯಾಪಾರಸ್ಥರ ಅಂಗಡಿ ಮುಂಗಟ್ಟುಗಳ ಕನ್ನಡ ನಾಮಫಲಕವನ್ನು ಕಡ್ಡಾಯವಾಗಿ ಹಾಕುವಂತೆ.